ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ.
ಅಪರಂಜಿ ಅಪರಂಜಿ ನೀ ನನ್ನ. वो भी हंसने लगी थी, ये भी हंसने।
ಸಂಡೇ ಫ್ರೆಂಡ್ಸ್, ಇವತ್ತು ಸಂಡೇ ಐತಿ. ಸಂಡೇ ದಿನ ಇವತ್ತು ಸ್ಪೆಷಲ್ ನಮ್ದು ಮನೆ ದೇವರು ಹುಲ್ಗೂರು ಝಂಡಾ ಇವತ್ತು ಐತ್ರಿ. ಸೊ ಸಂಜೆ ಮುಂದೆ 5 ಗಂಟೆ ಸುಮಾರು ಹುಲ್ಗೂರು ಝಂಡಾ ಇರ್ತೈತ್ರಿ. ಇದಾದ ಬಳಿಕ ಮತ್ತು 15 ದಿನಕ್ಕೆ ಊರ್ಸೈತ್ರಿ. ಬಟ್ ಈ ವರ್ಷ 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 ಹೋಗ್ತಿದ್ವಿ, ಈ ವರ್ಷ ಹೋಗೋಕ್ಕಾಗಲಿಲ್ಲ ರೀ ನಮ್ಗೆ. ಆ ದೇವ್ರು ಏನೋ ಗೊತ್ತಿಲ್ಲ, ಕರೆಸ್ಕೊಂಡಿಲ್ಲ. ವರ್ಷ ವರ್ಷ ನೋಡ್ರಿ ನಾವು ಯಾವ್ದು ಬಿಟ್ಟರು ಈ ಹುಲ್ಗೂರು ಝಂಡಾ ಬಿಡ್ತಿರ್ಲಿಲ್ಲ ರೀ. ಅಷ್ಟು ಇದ್ರಲಿಂದ ಹೋಗ್ತಿದ್ವಿ. ಬಟ್ ಈ ಸಲ ಏನೋ ಗೊತ್ತಿಲ್ಲ, ತಪ್ಪಿಸ್ಕೊಂಡು ಬಿಟ್ವಿ. ಹೋಗಲಿ, ಇನ್ನು ಮತ್ತೆ ಇನ್ನೂ 15 ದಿನ ಬಿಟ್ಟು ಊರ್ಸೈತ್ರಿ, ನೋಡೋಣ ಟ್ರೈ ಮಾಡೋಣ, ಆವಾಗಾದರೂ ಹೋಗಿ ಬಂದ್ರಾಯ್ತು ಅಂತ ಅಂದ್ಕೊಂಡಿವಿ. ಸೊ ಇವತ್ತು ನೋಡ್ರಿ, ಇವತ್ತಿನ ದಿನ ನಮ್ಮ ಮನೆಯವರು ಇಲ್ಲ ಏನಿಲ್ಲ, ಮದ್ವೆ ಅಂತಂದು ಹೋಗ್ಯಾರ, ನನ್ನ ಬಿಟ್ಟು ಮದ್ವೆ ಹೋಗ್ಯಾರ ನೋಡ್ರಿ, ಏನು ಮಾಡ್ತೀರಿ. ಸೊ ಮದ್ವೆಗೆ ಹೋಗ್ಯಾರ, ಮತ್ತು ನಾವು ಒಬ್ಳೆ ಕುಂತು ಮನ್ಯಾಗ ಏನು ಮಾಡ್ಬೇಕಂತಂದು ಸೊ ಏನೋ ವಿಚಾರ ಮಾಡಿದೆ. ಮನೆ ಸುಟ್ಟು ಒಂಚೂರು ರೆಡಿಯಾಗಿ ನಾನು ಒಂಚೂರು ರೀಲ್ಸ್ ಮಾಡೋದೆಲ್ಲ ಇದ್ದು ರೀ. ಸೊ ಈಗ ಯಾವ ಥರ ರೆಡಿ ಆಗ್ತೇನೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಈಗ ನಾನು ಹೇಗೆ ಚೇಂಜ್ ಆಗ್ತೀನಿ ನೋಡಿ. ಫೈನಲ್ ಆಗಿ ಟೆಂಟಣ ಯಾವ ಥರ ಟ್ರಾನ್ಸ್ಲೇಟ್ ಆದೆ ಅಂತ. ಸೊ ಸೀರೆ ಉಟ್ಕೊಂಡೆ, ಸೀರೆ ಉಟ್ಕೊಂಡು ಅದೇ ರೀಲ್ಸ್ ಮಾಡಬೇಕಪ್ಪ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೇರ್ ಎಲ್ಲ ಒಂಚೂರು ಇದು ಮಾಡ್ಕೋಬೇಕು. ನನ್ನ ಮೇಕಪ್ ಏನಪ್ಪ ಅಂದ್ರೆ ಬ್ಯಾಕ್ ಸೈಡ್ ತೋರಿಸ್ತೀನಿ ಯಾವ ಥರ ಆಗಿದೆ ಸ್ಯಾರಿ ಅನ್ನೋದು. ನೋಡಿ, ಕಾಣ್ತಾ ಇದೆಯಾ ಫ್ರೆಂಡ್ಸ್? ಈ ಥರ ಸ್ಯಾರಿ ಆಗಿದೆ ನಂದು. ಸೊ ಈ ಥರ ಉಟ್ಕೊಂಡಿದ್ದೀನಿ, ಹೆಂಗೆ ಕಾಣಿಸ್ತಾ ಇದ್ದೀನಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಈಗ ನಾನು ಮೇಕಪ್ ಸೊ ಸ್ವಲ್ಪ ಲಿಪ್ಸ್ಟಿಕ್ ಕೂಡ ಹಚ್ಕೊಂಡು ಬಿಡ್ತೀನಿ, ಓಕೆನಾ? ನನ್ನ ಮುಖದ ಮೇಲೆ ಕಲಿ ಎಲ್ಲ ನೋಡಿ, ಸಿಕ್ಕಾಪಟ್ಟೆ ಕಲೆ ಎಲ್ಲ ಆಗಿದೆ. ಈ ಭಂಗಿಗೆ ಒಂಚೂರು ಏನಾದರೂ ಮನೆ ಮದ್ದು ಇದ್ದರೆ ಹೇಳಿ ಫ್ರೆಂಡ್ಸ್, ಯಾಕಂದರೆ ಏನೋ ಗೊತ್ತಾಗ್ತಿಲ್ಲ, ಸಿಕ್ಕಾಪಟ್ಟೆ ಆಗಿಬಿಟ್ಟಿದೆ ಅದು ಮುಖದ ಮೇಲಂತರೂ. ನೋಡಿ ಯಾವ ಥರ ಆಗಿದೆ. ಮತ್ತು ಇಲ್ಲಿ ಕೂಡ ಆಗ್ತಾಯಿದೆ. ಈಗ ಬಂದುಬಿಟ್ಟು ಒಂಚೂರು ಲಿಪ್ಸ್ಟಿಕ್ ಹಚ್ಕೊತೀನಿ. ಫಸ್ಟ್ ಲಿಪ್ಸ್ಟಿಕ್, ಆಮೇಲೆ ಬೇರೆದು. ಒಂದು 10 ರೂಪಾಯ್ದು ಐತ್ರಿ, ಯಾವುದೈತೆ ಗೊತ್ತಿಲ್ಲ. <laughs> ಅದು ಇದು ಅನ್ನಂಗಿಲ್ರಿ, ಲಿಪ್ಸ್ಟಿಕ್ ಹಚ್ಕೊಂಡು ಬಂದು ಯಾವ್ದು ಸಿಗ್ತೈತೆ ಸುಮ್ಮನೆ ಹಚ್ಕೊಂಡು ಬಿಡೋದು. ಈ ಮೇಕಪ್ದಾಗ ನನಗೆ ಫೇವ್ರೇಟ್ ಏನಪ್ಪ ಅಂದ್ರೆ ಲಿಪ್ಸ್ಟಿಕ್, ಕಾಜಲ್. ಸೊ ಇವೆರಡಿದ್ರೆ ನಂಗೆ ಯಾವುದು ಬೇಡ. ಟಂಟಡ ನೋಡಿ, 10 ರೂಪಾಯ್ದು ಏನೋ ಐತ್ರಿ ಅದು ಅಷ್ಟೇ. ಇದ್ರದ್ದು ಬ್ಲೌಸ್ ಹೊಲಿಸಿದ್ದೆ. ಸೊ ಈಗ ಕಾಡಿಗೆನೂ ನಾನು ತೋರಿಸ್ತೀನಿ, ನಂದು ಕಾಡಿಗೆ ಯಾವ ಥರ ಆಗೈತಿ ಅನ್ನೋದು. ಇದೈತಲ್ರಿ ಇದು ಕಾಡಿಗೆ. ಈ ಕಾಡಿಗೆ ಬಂದಮೇಲೆ ಏನಪ್ಪ ಆಗೈತಂದ್ರೆ ಮುರಿದು ಹೋಗೈತ್ರಿ ಅದು. ಮುರಿದ್ಕೊಂಡು ಅಲ್ಲೇ ನೋಡ್ರಿ ಯಾವ ಥರ ಅಳ್ಳಾಡಕತ್ತೈತಿ ಇದು. ಇದ್ರಾಗ ನಾನು ಇದಕ್ಕೆ ಒಂಚೂರು ಈ ಥರ ಮಾಡ್ಕೊತೀನಿ ರೀ. ನೋಡಿ ಹತ್ಕೊಂತು. ನಾನು ಯಾವಾಗಲೂ ಇದು ಟ್ಯೂಬ್ ಇದ್ರೂ ಕೈಯಿಂದನ ಹಚ್ಕೊಳೋದ್ರಿ. ಸೊ ತೋರ್ಸಾಕತ್ತೀನಿ ನಿಮಗೆ ಯಾವ ಥರ ಆಗೋದಪ್ಪ ಅಂತ. ಎಷ್ಟು ನೀಟಾಗಿ ಹತ್ತತ್ತಪ್ಪ ಅಂದ್ರೆ ಕೈಯಿಂದನೂ. Wow, very nice. ನೋಡಿ ಎಷ್ಟು ನೀಟಾಗಿ ಹತ್ತದೆ. ಕೈಯಿಂದ ಹಚ್ಕೊಂಡ್ರೆ ಮಾತ್ರ ಸಿಕ್ಕಾಪಟ್ಟೆ ಮಸ್ತಾಗಿ ಹತ್ತತ್ರೆ. ಈಗ ಉಳ್ಕಿದ್ದನ್ನು ತಲೆಗೆ ಹಚ್ಕೊಂಡೆ. ತಲೆಗೆ ಹಚ್ಕೊಂಡ್ಮೇಲೆ ಈಗ ನಾನು ಜಡೇದು ಒಂದಲ್ಲ, ಸೊ ಜಡೇದು ಈಗ ಏನು ಮಾಡಬೇಕು, ಫ್ರೀ ನನಗೆ ಜಾಸ್ತಿ ಅಂದರೆ ಫ್ರೀ ಹೇರ್ ಬಿಡೋದು ಭಾಳ ಇಷ್ಟ. ಯಾವಾಗಲೂ ನನಗೆ ಅದೇ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್. ಸೊ ಈಗ ಹೆಂಗೆ ಕಾಣಿಸ್ತಾ ಇದೆ ದೂರಿಂದ ಸ್ಯಾರಿ. ಚಲೋ ಕಾಣಿಸ್ತಾ ಇದ್ದೀನಾ? ಯಾವಾಗಲೂ ಫ್ರೀ ಹೇರ್ ಬಿಡೋದೇ ಇಷ್ಟ ನನಗೆ. ಅದಕ್ಕೆ ನಾನು ಜಾಸ್ತಿ ಅದನ್ನೇ ನನ್ನ ವೀಡಿಯೋಸ್ ಎಲ್ಲ ಇದರಲ್ಲಿ ನೋಡಿ ಯಾವಾಗಲೂ ಫ್ರೀ ಹೇರ್ ಬಿಟ್ರೇ ನನಗೆ ಇಷ್ಟ ಆಗೋದು. ಸೊ ಈ ಥರ ಮಾಡ್ಕೊಂಡು ನೋಡ್ಕೊತೀನಿ. ಸೊ ಯಾವ ಥರ ಸೆಟ್ ಆಗುತ್ತಾ ಅಂತ ನನ್ನ ರೀಲ್ಸಿಗೂ ಆಯಿತು, ಫೋಟೋಶೂಟು ಆಯಿತು. ಸೊ ಎರಡೂ ಕೂಡ ಮಾಡ್ಕೋಬಹುದು. ಈ ಥರ ಮಾಡಿಕೊಂಡ್ರೆ not like. So ಅದನ್ನು ಬಿಟ್ಟು ಈ ಥರ ಇದನ್ನು ಮಾತ್ರ ಒಂಚೂರು ಏನಾದರೂ ಇದು ಮಾಡ್ಕೋಬೇಕು. ನೋಡಿ, ಇಷ್ಟನ್ನು ಕೂದಲ ತೊಗೊಂಡೀನಿ. ಇದು ಮಾತ್ರ ಏನಾಗುತ್ತೋ ಗೊತ್ತಿಲ್ಲ. ಸೊ ಸಿಂಗಲ್ ಪಿನ್ ಮಾಡಿದ್ದೀನಿ ರೀ ಸ್ಯಾರಿ ಇದು. ನೋಡಿ, ಈ ಥರ ಆದರೆ ಹೆಂಗಿರುತ್ತೆ? ಚಲೋ ಕಾಣ್ತಾ ಇದ್ದೀನಾ? ಹೆಂಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮೂಲಕ ತಿಳಿಸ್ರಿ. ಫೋಟೋ ಶೂಟ್ ಮಾಡಬೇಕಪ್ಪ ಅಂದರೆ ನಮ್ಮ ಮನೆಯವರು ಇಲ್ಲ, ನಾನು ಒಬ್ಬಳೇ ಹೆಂಗೆ ಫೋಟೋ ಶೂಟ್ ಮಾಡ್ಕೋಬೇಕು? ಹೆಂಗೆ ಮಾಡ್ಕೋಬೇಕಪ್ಪ ನಾನು ಹೇಳಿ ಫ್ರೆಂಡ್ಸ್, ಯಾವ ಥರ ನಾನು ಮಾಡ್ಕೋಬೇಕಂತ ಗೊತ್ತಿಲ್ಲ. ನೋಡೋಣ, ಬರಲಿ. ಅಲ್ಲಿ ತನಕ ಅಂತೂ ನಾನು ರೆಡಿ ಆಗಿದ್ದೀನಿ. ಸೊ ಈಗ ಫೋನ್ ಮಾಡ್ತೀನಿ. ಫೋನ್ ಮಾಡಿದ ಮೇಲೆ ನೋಡೋಣ, ಬಂದರೆ ಸರಿ, ಬರಲಿಲ್ಲ ಅಂದರೆ ಹೆಂಗೋ ಇದು ಮಾಡ್ಕೊತೀನಿ, ಓಕೆನಾ? ನೋಡಿ, ಈ ಹೇರ್ ಸ್ಟೈಲ್ ಏನೋ ಒಂಚೂರು not like, but ಅದರಲ್ಲೇ ಇದೆ ಒಂಚೂರು. ಓಕೆ, ಮತ್ತು ಫೇಸಿಗೆ ಮಾತ್ರ ನಾನು ಏನೂ ಹಚ್ಕೊಳ್ಳಲ್ಲ, ಯಾವತ್ತೂ ನಾನು ಹಚ್ಕೊಳಂಗಿಲ್ಲ. ಅದೇ ಹೇಳಿದ್ನಲ್ಲ ಲಾಸ್ಟ್ ಟೈಮ್, ಏನಾದರೂ ಇದು ಇದ್ರೆ ಮಾತ್ರ ನಾನು ಹಚ್ಕೊತೀನಿ. ಫಂಕ್ಷನ್ ಈ ಥರ ಇದ್ದರೆ ಮಾತ್ರ ಹಚ್ಕೊತೀನಿ, ಇಲ್ಲಾಂದರೆ ಹಚ್ಕೊಳಂಗಿಲ್ಲ. ಬಾಕಿ ಟೈಮಲ್ಲಂತೂ ಓ ಅಮ್ಮ, ಅದಕ್ಕೆ ಸುದ್ದಿನೇ ಇಲ್ಲ, ಅದಕ್ಕೆ ಸಮೀಪನೂ ಹಾಯಂಗಿಲ್ಲ ರೀ ನಾನು. ಮೇಕಪ್ ಕೂಡ ಅವೇ ಕ್ರೀಮು ಆಯಿತು, ಮುಖಕ್ಕೆ ಒಂದು ಏನು ಸೋಪ್ ಬಳಸ್ತೀನಿ, ಆ ಸೋಪೇ ನಿಜ ರೀ ನನ್ನ ಮುಖಕ್ಕೆ. ಅದನ್ನು ಬಿಟ್ಟು ನಾ ಯಾವುದೂ ಯೂಸ್ ಮಾಡೋಂಗಿಲ್ಲ. ಬಟ್ ಇದ ಒಂದು ನಾನು ಇಷ್ಟಪಡೋದು ಲಿಪ್ಸ್ಟಿಕ್, ಕಾಜಲ್, ಇವೆರಡು ಬಿಟ್ಟರೆ ಮಾತ್ರ ಯಾವುದು ನಂಗೆ ಲೈಕ್ ಆಗಂಗಿಲ್ಲ ಮೇಕಪ್ದಾಗಂತೂ. ಯಾವಾಗಲೂ ಹಾಗೆ ಚಿಕ್ಕವಳಿದ್ದಾಗಿಂದಲೂ ನನಗೆ ಜಾಸ್ತಿ ಲೈಕ್ ಅಂದರೆ ಇವೆರಡು ಐಟಮ್ಸ್ ಬಿಟ್ಟರೆ ಯಾವುದೂ ಇಲ್ಲರಿ. ಮತ್ತು ಮೇಕಪ್ ಅಂತೂ ಇಷ್ಟ ರೀ ನಂದು, ವೆರಿ ಸಿಂಪಲ್. बड़ा शाना मत बन, नहीं तो गोली मार दूंगी. ಸೊ ಫೈನಲಾಗಿ ನಂದು ಫೋಟೋ ಶೂಟು, ರೀಲ್ಸ್ ಎಲ್ಲ ಮಾಡಿಕೊಂಡಾರೆ. ಮಾಡಿಕೊಂಡು ನಾನೀಗ ಗೇಟ್ ಹತ್ರ ಹೊಂಟೀನಿ. ಗೇಟ್ ಹತ್ರ ಯಾರು ಬಂದಿದ್ದಾರೋ ಇಲ್ವೋ ಅನ್ನೋದು ನೋಡ್ಕೋಬೇಕು ಒಂಚೂರು. ನಮ್ಮ ಅಪಾರ್ಟ್ಮೆಂಟ್ ನೋಡ್ರಿ ಯಾವ ಥರ ಸೈಲೆಂಟ್ ಕಾಣಿಸಾಕತ್ತೈತಿ.
ಇನ್ನು ಬಿಸಿಲು ಐತ್ರಿ, 5 ಗಂಟೆ ಆಗೈತೆ ಅಲ್ಲೇ. 5 ಗಂಟೆ ಆದರೂ ಬಿಸಿಲು ಹೋಗುಂದು. ನಮ್ಮ ಮನೆ ಇರಲಿಲ್ಲ ಅಂದ್ರೆ ಎಲ್ಲ ನೋಡ್ಕೋಬೇಕ್ರಿ ನಾನು. ಸೊ ನೋಡಿದೆ ನೋಡ್ರಿ, ಯಾರಿಲ್ಲ. ಹೋಗೋಣ ನೋಡ್ರಿ. ಇಷ್ಟು ಸ್ವಲ್ಪ ನೋಡ್ಕೊಂತ ಅಡ್ಡಾಡ್ಬಿಡ್ಬೇಕ್ರಿ ಇಲ್ಲಿ. ಕಿಟಕಿ ನೋಡ್ರಿ. ಇದು ಹೇಳಿದ್ನಲ್ರಿ, ಬಂಗ್ ಈ ಕಡೆನೂ ತಗತೈತಿ, ಈ ಕಡೆನೂ ತಗತೈತಿ. ನೋಡಿದ್ರೆ ಯಾವ ಕ್ರೀಮ್ ಹಚ್ಚಬೇಕು ಏನೋ ಗೊತ್ತಿಲ್ಲ. ನೀವು ಒಂದು ಸೊಲ್ಯೂಷನ್ ಗೊತ್ತಿದ್ರೆ ಹೇಳ್ಬಿಡ್ರಿ. ಮನೆ ಮದ್ದು. ಇಲ್ಲಿ ಬಂದು ಕೂತ್ಕೊಂಡ್ಯಾರ ನಾನು. ಸುಸ್ತು ಅನ್ಸಾಕತೈತಿ ಅಷ್ಟ ಹೋಗಿ ಬಂದಿದ್ದಕ್ಕೆ. ಸೊ ಈಗ ಕೆಲಸ ಮಾಡ್ಕೋಬೇಕು. ಕದ ಎಲ್ಲ ಹಾಕಿಬಿಟ್ಟೇನೆ, ಲೈಟೆಲ್ಲ ಹಾಕಕ್ಕೆ ಹೋಗ್ಬೇಕ್ರಿ. ಮತ್ತು ಡೈಲಿ ರೂಟೀನ್ ಅದೇ ರೀ ನಂದು ಕೆಲಸ. ಒಬ್ಳ ಇರ್ತಾನೆ, ಏನು ಮಾಡೋದು? ಮ್ಯಾಗ ಹೋಗ್ಬೇಕಂದೆ ಟೆರೆಸ್ ಮೇಲೆ ರೀಲ್ಸ್ ಎಲ್ಲ ಫೋಟೋ ಶೂಟ್ ಮಾಡಕ್ಕಂತಂದು. ಮ್ಯಾಲೆ ಅಂದ್ರೆ ಅಲ್ಲೇ ಒಬ್ಬರು ಇಲ್ಲಿ ಕೆಳಗಡೆ ಇರ್ಬೇಕ್ರಿ. ಕೆಳಗಡೆ ಇದ್ರೆ ಮಾತ್ರ ಮ್ಯಾಲೆ ಹೋಗಕ್ಕೆ ನಂಗೆ ಏನೂ ಪ್ರಾಬ್ಲಮ್ ಇರಂಗಿಲ್ಲ ರೀ. ಇಲ್ಲಿಕ್ರ ಈಗ ನಾ ಒಬ್ಳೆ ಅದೇನಿ, ಇಲ್ಲಿ ನೋಡ್ಕೋಬೇಕು. ಮತ್ತು ಮ್ಯಾಗಿನ ಮ್ಯಾಲೆ ನಾನು ಹೋದ್ರೆ ಇಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ ರೀ. ಈಗ ನೋಡಿದ್ರೆ ಕಳ್ಳರು ಜಾಸ್ತಿ, ಕಳ್ಳರದ್ದು ಏನೋ ಸಂಖ್ಯೆ ಜಾಸ್ತಿ ಆಗೈತೆ ರೀ. ಇಲ್ಲೇ ನಮ್ಮ ಏರಿಯಾದಾಗಂತೂ ಸಿಕ್ಕಾಪಟ್ಟೆ ಕಳ್ಳರು ಬರಾಕತ್ತಾರ. ಏನೋ ಮೊನ್ನೆ ಒಬ್ರ ಮನೆ ಕಳುವು ಆಗೈತಿ, ಅದ್ರ ಸಂಬಂಧ ಹೆದರಿಕೆ ಆಗ್ಬಿಟ್ಟೈತ್ರಿ ಈಗ. ಇಲ್ಲ ಇಲ್ಲ ಅಂದರೂ ಈ ಒಂದೊಂದು ಒಂದು ತಿಂಗ್ಳದಾಗ ಒಂದು 6-7 ಸಲ ಬಂದಿದ್ದಾರೆ ರೀ ಕಳ್ಳರು ಮಾತ್ರ. ಬಟ್ ನಾನು ನೋಡಿಲ್ಲ, ನೋಡಿದವರು ಎಲ್ಲ ಫೋಟೋ ಆಮೇಲೆ ವಿಡಿಯೋ ಎಲ್ಲ ಮಾಡ್ಕೊಂಡ್ರ, ಕ್ಯಾಮ್ರಾದಾಗ ಚೆಕ್ ಮಾಡ್ಯಾರ ರೀ. ಬಟ್ ನಮ್ಮ ಅಪಾರ್ಟ್ಮೆಂಟ್ಗೆ ಇನ್ನೂ <laughs> ಬಂದಿಲ್ಲರಿಪ್ಪ. ನಾವು ಅಪಾರ್ಟ್ಮೆಂಟ್ ಅಪೋಸಿಟ್ ಅಪಾರ್ಟ್ಮೆಂಟ್ ಅಲ್ಲೈತೆ ನೋಡ್ರಿ, ನಾನು ನಿಮ್ಗೆ ತೋರಿಸ್ತೀನಿ. ಸೊ ಅಪಾರ್ಟ್ಮೆಂಟ್ ನಾನು ನಿಮ್ಗೆ ಗ್ಲಾಸ್, ಹಾಂ ಇದು ಹೌದು ನೋಡ್ರಿ. ಅದು ಜಾಮೂನ್ ಕಲರ್ ಒಂದು ಪಟ್ಟಿ ಕಾಣಕತ್ತೈತಲ್ರಿ, ಆ ಬಿಲ್ಡಿಂಗಿಗೆ ಬಂದಿದ್ರಿ ಮೊನ್ನೆ. ರಾತ್ರಿ 3 ಗಂಟೆ ಸುಮಾರು ಏನೋ ಬಂದಿದ್ರಂತ. ಅದ್ರ ಸಂಬಂಧ ಇಲ್ಲಿ ಬಿಟ್ಟು ಹೋಗಕ್ಕೆ ನಮ್ಗೆ ಆಗಂಗಿಲ್ಲ ರೀ. ಏನೋ ಒಬ್ಬರು ಹೋದರು ಒಬ್ಬರು ಇರಲೇಬೇಕು. ಇವತ್ತು ನಾವು ಜಂಡಾಕ್ಕೆ ಹೋಗೋದಿತ್ತು. ಈಗ ಇವ್ರು ನೋಡಿದ್ರೆ ಮದ್ವೆಗೆ ಹೋದರು. ನಮ್ಮ ಓನರ್ ಏನೋ ರಿಲೇಷನ್ ಅವ್ರದ್ದು ಮದ್ವೆ ಇತ್ತಂತ್ರಿ, ಇವ್ರು ಹೋಗ್ಯಾರ. ಅಲ್ಲಿ ಹೋದವ್ರು ಹೋದವ್ರು ಅಲ್ಲೇ ಆಗ್ಬಿಟ್ರು, ಇನ್ನೂವರೆಗೂ ಬಂದಿಲ್ಲ ಅವರು. ಇಲ್ಲಿ ನೋಡಿದ್ರೆ ನಾವು ಒಬ್ಬಳ ಅಲ್ಲಿ ಹುಲ್ಗೂರ್ಗೆ ಹೋಗೋದು ನಾನು ಕ್ಯಾನ್ಸಲ್ ಮಾಡ್ಕೊಂಡೆ ರೀ. ಇದ್ರ ಸಂಬಂಧ ಒಬ್ಬಳ ಇಡೀ ಹಗಲೆಲ್ಲ ಸಿಕ್ಕಾಪಟ್ಟೆ ಬೇಸರ ಆಗೈತೆ ರೀ. ಒಳಗೆ ಹೊರಗೆ ಹೊರಗೆ ಬಂದು ಬರಾಕೂ ಹೆದರಿಕೆ ಆಗತೈತೆ ರೀ. ಯಾರು ಗಾಡಿ ತೊಗೊಂಡು ಬಂದ್ರೆ ಹೆದರಿಕೆ ಆಗತೈತಿ. ಅಷ್ಟು ಒಂಥರ ಎದ್ಯಾಗ ಇದು ಕುಂತಂಗೆ ಆಗ್ಬಿಟ್ಟೈತ್ರಿ, ಅದು ಕಲ್ಲು ಕುಂತಂಗೆ ಹೆದರಿಕೆ. ಆದರೂ ಹೆದರ್ಬಾರ್ದು ಅಂತಂದು ಹೇಳ್ತೇವೆ, ಏನು ಮಾಡೋಕ್ಕಂಗಿಲ್ಲ ರೀ. ಒಬ್ಬೊಬ್ರು ಇದ್ದಾಗ ಹೆದರಿಕೆ ಆಗ್ತೈತಿ. ಸುಮ್ಮನೆ ಇದ್ದವ್ರು ಇದ್ದವ್ರಿಗೂ ಹೊಡೆದು ಹೊಡೆದು ಕಾಶಿ ಒಳಗೆ ಹೋಗಿ ರೊಕ್ಕ ಆಮೇಲೆ ಬಂಗಾರ ಎಲ್ಲ ತೊಗೊಂಡು ಹೊಂಟಾರಂತ್ರಿ. ನಾವು ಭಾಳ ಹುಷಾರಿಂದ ಇರ್ಬೇಕು. ನೀವು ನಿಮ್ಮ ಕಡೆ ಹೆಂಗೈತಿ ನೋಡಿರಿ. ಆದರೂ ನಿಮ್ಮ ಹುಷಾರಿಂದಾಗ ನೀವು ಇರ್ರಿ ಫ್ರೆಂಡ್ಸ. ಯಾಕಂದ್ರೆ ಇಲ್ಲಿ ಅಂತೂ ಜಾಸ್ತಿ ಆಗೈತಿ ಹುಬ್ಳಿ ಒಳಗೆ, ನಮ್ಮ ಏರಿಯಾದಾಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗೈತಿ ಕಳ್ಳರ ಹಾವಳಿ ಮಾತ್ರ. ಅದ್ರ ಸಂಬಂಧ ಎಲ್ಲಿ ಬಿಟ್ಟು ಹೋಗಾಕೂ ಆಗಂಗಿಲ್ಲ ರೀ. ಮನೇನೂ ಸಹಿತ ಮನ್ಯಾಗ ಏನಿಲ್ಲ, ಸುತ್ತಲೇ ಕ್ಯಾಮ್ರಾ ಅದಾವು, ಆದರೂ ಭಯ ಅಲ್ರಿ ಹೆಣ್ಮಕ್ಳು ಒಬ್ಬೊಬ್ರು ಇರೋದು. ಬಂಗಾರ ಎಲ್ಲ ತೊಗೊಂಡು ಹೋಗಲಿ, ಎಲ್ಲರ ಕುತ್ತಿಗೆ ಕೊಯ್ದು ಹೋಗ್ಬಿಟ್ರೆ ಪಟಾಶ್ ನಾವು ಯಮಲೋಕನ ಸೇರ್ಕೊಳ್ಳೋದು. ಅದ್ರ ಸಂಬಂಧ ಏನೇ ಇದ್ದರೂ ನಮ್ಮ ಹುಷಾರ್ನಾಗ ನಾವು ಇರೋಣ್ರಿ. ಅದ್ರಾಗ ಏನೈತಿ, ಹೋಗ್ಲಿಲ್ಲರಿಪ್ಪ. ಇದ್ರ ಸಂಬಂಧ ನಾನು ಇವೆಲ್ಲ ಪಜೀತಿ ಅದಾವ್ರಿ, ಅದ್ರ ಸಂಬಂಧ ಹೋಗಲಿಲ್ಲ ಮೇಲೆ. ಇರಲಿ, ಏನಾಗಂಗಿಲ್ಲ. ಮತ್ತು ನೆಕ್ಸ್ಟ್ ಸಲ ಮತ್ತೆ ರೆಡಿಯಾಗಿ ಹೋಗ್ಬೋದು. ಅದಕ್ಕೇನ ಏನು ಮಾಡೋಕ್ಕಾಗಂಗಿಲ್ಲ. ಒಂಚೂರು ನಾನು ಒಬ್ಳ ಹಾಗೆ ಫೋಟೋ ತಕ್ಕೊಂಡೆ ಅಷ್ಟೆ, ಮತ್ತೇನಿಲ್ಲ ರೀ. ಅರ್ಬಿ ಎಲ್ಲ ಒಗೆದು ಹಾಕಿದ್ದೆ. ಅರ್ಬಿ ನೋಡ್ರಿ. ಸೊ ಅರ್ಬಿ ಸಿಕ್ಕಾಪಟ್ಟೆ ಇದ್ವು, ಅರ್ಬಿ ಒಗೆದು ಹಾಕಿದೆ. ಎಲ್ಲ ಮಾಡಿಕೊಂಡು ಇಡೀ ದಿನ ಕೂತ್ಕೊಂಡೆ. ಈಗ ಸಂಜೆ ಮುಂದೆ ಅಡುಗೆ ಮಾಡೋದೊಂದು. ಇವತ್ತು ಸಂಡೇ ಸ್ಪೆಷಲ್ ಏನು ತಂದಿಲ್ಲ, ಇವ್ರು ಒಂದಿಲ್ಲ, ಸಂಡೇ ಏನು ತಂದಿನೂ ಇಲ್ಲ. ನೋಡ್ಬೇಕು ಸಾಯಂಕಾಲ ಏನು ಮಾಡೋದಕ್ಕೈತೆ ಏನೋ ನೋಡ್ಕೊಂಡು ಮಾಡ್ತೀನಿ. ಈಗ ನೋಡ್ರಪ್ಪ ಊಟ ಮಾಡ್ಕೊಂಡೆ. ಸೊ ಊಟ ಮಾಡ್ಕೊಂಡು ಈಗ ಮಲ್ಕೊಳೋ ಟೈಮ್ ರೀ. ಸೊ ಟೈಮ್ ನೋಡಿದ್ರೆ 11 ಗಂಟೆ ಆಗೈತೆ ರೀ ಫ್ರೆಂಡ್ಸ. ಮತ್ತು ಇವತ್ತಿಂದ ಈ ವಿಡಿಯೋ ನಾನು ಎಂಡ್ ಮಾಡಾಕತ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್. ಹಾಗೆ good night, take care, sweet dreams.